ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಳೇಕಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ನಾರಾಯಣ ನೇತ್ರಾಲಯ ಬೊಮ್ಮಸಂದ್ರ ಮತ್ತು ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಚಿನ್ಮಯ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಬೃಹತ್ ಉಚಿತ ನೇತ್ರ ತಪಾಸಣೆ ಮತ್ತು ಪೊರೆ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೃಷಿ ಮಾರುಕಟ್ಟೆ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ರೂಪಾ ರಮೇಶ್ ರವರು ಮಾತನಾಡಿ, ಉಚಿತ ಆರೋಗ್ಯ ಶಿಬಿರಗಳು ಬಡಜನರ ಪಾಲಿಗೆ ವರದಾನವಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ವಯೋವೃದ್ಧರಲ್ಲಿ ಬಹಳಷ್ಟು ಕಣ್ಣಿನ ಸಮಸ್ಯೆಗಳು ಕಾಡುತ್ತಿದ್ದು, ಮಹಿಳಾ ಮತ್ತು ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಬಡಜನರ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಇಂದು ಆಯೋಜಿಸುವ ತಪಾಸಣಾ ಶಿಬಿರವು ಬಹಳಷ್ಟು ಜನರಿಗೆ ದಾರಿದೀಪವಾಗಲಿದೆ ಹಾಗೂ ಸಂಘ ಸಂಸ್ಥೆಗಳು ಆರೋಗ್ಯ ಶಿಬಿರದ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮಗಳನ್ನು ತೊಡಗಿಸಿಕೊಂಡು ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು. ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮಾತನಾಡಿ, ಇಂದಿನ ಒತ್ತಡದ ಬದುಕಿನಲ್ಲಿ ಜನರು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಅತ್ಯಗತ್ಯವಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು, ಮೂಳೆ ನೋವುಗಳು ಸಾಮಾನ್ಯವಾಗಿವೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೆ ಒಳಪಡಿಸಿದಾಗ ಮಾತ್ರ ಅವರನ್ನು ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಿನ್ಮಯ ಸೇವಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಚಂದಾಪುರ ಮಹೇಶ್, ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಲಲಿತಾ ರಾಜ್, ಪದಾಧಿಕಾರಿಗಳಾದ ಪ್ರಧಾನ ಕಾರ್ಯದರ್ಶಿಗಳಾದ ಉಮಾ, ಗೀತಾ, ಕೋಕಿಲಾ, ಶೈಲಜಾ, ಪ್ರಿಯಾ, ವೀಣಾ, ಸಮಾಜ ಸೇವಕರಾದ ರವಿಶಂಕರ್, ವೈದ್ಯರಾದ doctor Shreya, doctor Anita, doctor Tara ಹಾಜರಿದ್ದರು.
ಈ ದಿನ ನಾರಾಯಣ ನೇತ್ರಾಲಯ, ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಬಿಳೇಕಳ್ಳಿ, ಚಿನ್ಮಯ ಸೇವಾ ಸಂಸ್ಥೆ ಇವೆಲ್ಲರ ಆಶ್ರಯದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ನೇತ್ರ ತಪಾಸಣೆ ಮತ್ತು ಉಚಿತ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಈ ದಿನ ಆಯೋಜನೆ ಮಾಡಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಶ್ರೀಮತಿ ರೂಪಾ ರಮೇಶ್ ಅವರು ಬಂದು ಸಾಂಕೇತಿಕವಾಗಿ ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಎಲ್ಲ ಸಂಸ್ಥೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅದೇ ರೀತಿಯಾಗಿ ನಾರಾಯಣ ನೇತ್ರಾಲಯದ ಎಲ್ಲ ವೈದ್ಯಾಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತೆ ಈ ಗ್ರಾಮದಲ್ಲಿ ಏನು ಸಮೃದ್ಧಿ ಸುರಕ್ಷಾ ವುಮೆನ್ ವೆಲ್ಫೇರ್ ಅಸೋಸಿಯೇಷನ್ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಈ ಗ್ರಾಮದಲ್ಲಿ, ಈ ಭಾಗದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಒಂದು ಸೇವೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ತಮಗೂ ಕೂಡ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಎಲ್ಲ ಹಿರಿಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಹಿರಿಯರ ಗಣ್ಯರೇ ಹಾಗೂ ಎಲ್ರಿಗೂ ಈ ಸಮೃದ್ಧಿ ಸುರಕ್ಷಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಏನು ಉಚಿತ ತಪಾಸಣೆಯನ್ನು ನಮ್ಮ ನಾರಾಯಣ ನೇತ್ರಾಲಯ ಹಾಗೂ ಚಿನ್ಮಯ ಸಂಸ್ಥೆಯ ವತಿಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಬಿಳೇಕಳ್ಳಿ ಗ್ರಾಮದ ಜನತೆಯರು ಬಂದು ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ಈ ಭಾಗದಲ್ಲಿ ಕೇಳ್ಕೊಂತಾ ಇದ್ದೀನಿ. ಏನಪ್ಪಾ ಅಂದ್ರೆ, ನಮ್ಮ ಚಿನ್ಮಯ ಸಂಸ್ಥೆಯವರು ಬಹಳ ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮನು ನಮ್ಮ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಚಿನ್ಮಯ ಸಂಸ್ಥೆ ಜೊತೆ ಸೇರಿ ಈ ಕಾರ್ಯಕ್ರಮನ ಯಶಸ್ಸು ಮಾಡಿಕೊಟ್ಟಕ್ಕೆ ಧನ್ಯವಾದ ಹೇಳ್ತಾ, ಮತ್ತೆ ಮತ್ತೆ ಈ ಕಾರ್ಯಕ್ರಮ ಕರೆದು ನನ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಸ್ಥೆಯವ್ರಿಗೆ ಹಾಗೂ ಎಲ್ಲ ಜನತೆಗೆ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೂ ನಮ್ಮ ಸಮೃದ್ಧಿ ಸುರಕ್ಷಾ ವೆಲ್ಫೇರ್ ಅಸೋಸಿಯೇಷನ್ ಅವರು ಜೊತೆ ಸೇರಿ ನಾವು ಈ ಉತ್ತಮ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಕರೆದು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಮೃದ್ಧಿ ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ವತಿಯಿಂದ ನಾವು ನಾರಾಯಣ ಹಾಸ್ಪಿಟಲ್ ಜೊತೆಗೂಡಿ, ಮೈ ಸಂಸ್ಥೆಯೊಂದಿಗೆ ಒಡಗೂಡಿ ನಾವು ನೇತ್ರ ತಪಾಸಣೆ ಉಚಿತವಾಗಿ ಎಲ್ಲ ಹಮ್ಮಿಕೊಂಡಿದೀವಿ. ಎಲ್ಲರಿಗೂ, ನಮ್ಮ ಬಿಳೇಕಳ್ಳಿ ನಾಗರಿಕರಿಗೆ ಉಚಿತವಾಗಿ ನಾವು ಹಮ್ಮಿಕೊಂಡಿದೀವಿ ಪ್ರೋಗ್ರಾಮ್. ಎಲ್ಲರೂ ಬಂದು ಸಹಕಾರ. ಎಲ್ಲರಿಗೂ, ಬಿಳೇಕಳ್ಳಿ ಜನರಿಗೆ ಉಚಿತವಾಗಿ ಕನ್ನಡಕವನ್ನು ನಾವೆಲ್ಲ ಸೇರಿ ಇದ್ದೇವೆ.
ಸುರಕ್ಷಾ ವುಮೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಮುಖಾಂತರ ನಾವು ಅಂದ್ರೆ ಉಚಿತ ಕಣ್ಣಿನ ತಪಾಸಣೆಯನ್ನ ಮತ್ತೆ ಅದ್ರ ಜೊತೆಗೆ ಶಸ್ತ್ರಚಿಕಿತ್ಸೆನೂ ಸಹ ಆಯೋಜಿಸ್ಕೊಂಡಿದೀವಿ. ಅಂದ್ರೆ ಬರೀ ಕೇವಲ ಬರೀ ಬರೀ ಚಿಕಿತ್ಸೆ ಮಾಡೋದಲ್ಲದೆ ಅವ್ರಿಗೆ ಸ್ಪೆಕ್ಸ್ನು, ಅಂದ್ರೆ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವ್ರಿಗೆ ನಾವು ಉಚಿತವಾದಂತಹ ಕನ್ನಡಕನೂ ಸಹ ಕೊಡ್ಬೇಕು ಅಂತ ಆಯೋಜಿಸ್ಕೊಂಡಿದೀವಿ. ಒಟ್ಟಾರೆಯಾಗಿ ಇದು ಮೊದಲನೇ ಹಾದಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದು ತುಂಬಾ ಖುಷಿ ಎಲ್ಲರಿಗೂ. ಮತ್ತೆ ನಮ್ಮ ಕೈಲಾದಂತಹ ಸಹಾಯನ ಇನ್ನ ಮುಂದೆ ಮುಂದೆ ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋದು ನಮ್ಮೆಲ್ಲರ ಆಶಯ.
Samruddhi Suraksha Women Welfare Association is a registered NGO started in the year 2024. We had inaugural function on the occasion of Women's Day. Today, we have got an opportunity to serve the society by organizing free camp with the support of Chaitanya Trust and Narayana Netralaya Hospital.
Samruddhi Suraksha women's welfare association ನಮ್ಮ ಸಂಘದಲ್ಲಿ ಒಂಬತ್ತು ಜನ ನಾವೆಲ್ಲ ಅಧ್ಯಕ್ಷರು ಎಲ್ಲ ಎಲ್ಲ ಸೇರಿ ಒಂಬತ್ತು ಜನ ಇದೀವಿ. ಸೊ ಇದು ನಾವು ಮಾರ್ಚ್ ಅಲ್ಲಿ ವುಮೆನ್ಸ್ ಡೇ ಆ ದಿವಸ ನಾವು ಇದನ್ನ ಇನಾಗ್ರೇಷನ್ ಮಾಡಿ, ಎಲ್ಲ ನಮ್ ಕೈಯಿಂದ ಏನು ಸಹಾಯ ಆಗುತ್ತೋ ಅದನ್ನ ಜನಗಳಿಗೆ ಒಂದು ಸೇವೆ ತರ ಮಾಡೋಣ ಅಂದ್ಬಿಟ್ಟು ನಾವು ಈ ಒಂದು ಇದನ್ನ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸೊ ಆಕ್ಚುಲಿ ನಾವು ಈ ಸಣ್ಣ ಪುಟ್ಟ ನಮ್ಮ ಮನೆ ಹತ್ರನೇ ಈ ಫೀಸ್ಗೆ ಅದಕ್ಕೆ ಏನು ಅದು ಇದು ಸಹಾಯ ಕೇಳೋರ್ಗೆಲ್ಲ ಮಾಡ್ತಿದ್ವಿ. ಸೊ ಎಲ್ಲಾರು ನಮ್ಗೆ ನೀವು ಒಂದ್ ಯಾಕೆ ಈ ತರ ಮಾಡಬಾರ್ದು, ಈ ತರ ಒಂದ್ ಸಂಸ್ಥೆ ಯಾಕೆ ನೀವು ಮಾಡಬಾರ್ದು ಅಂತ ಎಲ್ಲ ಕೇಳ್ಕೊಂಡಿದ್ರಿಂದ ನಾವು ಇದನ್ನ ಸ್ವಲ್ಪ ಪ್ಲಾನ್ ಮಾಡಿ ಓಕೆ ಜನಗಳಿಗೆ ಒಂದು ಸಹಾಯ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ನಾವು.
ಎಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರಿ ಇಲ್ಲಿವರೆಗೂ?
ಇದು ಎರಡನೇ ಕಾರ್ಯಕ್ರಮ ನಮ್ದು.
ಏನೇನ್ ಮಾಡಿದ್ರಿ?
ಆಕ್ಚುಲಿ ವುಮೆನ್ಸ್ ಡೇ ದಿವಸ ನಾವು ಆಶಾ ಕಾರ್ಯಕರ್ತೆಯರಿಗೆಲ್ಲ ಕರೆದು ಅವ್ರಿಗೆಲ್ಲ ಸನ್ಮಾನ ಮಾಡಿ, ಮತ್ತೆ ಪೌರ ಕಾರ್ಮಿಕರಿಗೆ ಅವ್ರಿಗೂ ಸನ್ಮಾನ ಮಾಡಿ, ಅವ್ರಿಗೆಲ್ಲ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನೆಲ್ಲ ಒಂದು ಉಡುಗೊರೆ ಆಗಿ ಕೊಟ್ಟು ಅವ್ರಿಗೆ ಇದ್ ಮಾಡಿದ್ವಿ. ಮತ್ತೆ ಇದು ನಾರಾಯಣ ನೇತ್ರಾಲಯದವ್ರ ಕಡೆಯಿಂದ ನಾವು ಇದೊಂದು ಕಾರ್ಯಕ್ರಮನ ಕಣ್ಣಿನ ಒಂದು ಉಚಿತ ಶಸ್ತ್ರಚಿಕಿತ್ಸೆ ಹಾಗೂ ಪೊರೆ ಇದನ್ನ ಮತ್ತೆ ಸ್ಪೆಕ್ಸ್ ಉಚಿತವಾಗಿ ಕನ್ನಡಕಗಳನ್ನ ಕೊಡೋದನ್ನ ಹಮ್ಮಿಕೊಂಡಿದೀವಿ.